ಸಿನಿಮಾ ಲ್ಯಾಂಡ್ಗೆ ಹೇಗೆ ಬಂದ್ರಿ ಮತ್ತು ಸಿನಿಮಾ ಲ್ಯಾಂಡ್ ಬಂದು ನಿಮಗೆ ಏನು, ನಿಮ್ಮ ಸಾಧನೆಗಳ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ?
ಇಲ್ಲ, ನಾನು ಮೂಲತಃ ಅಂದರೆ ರಂಗಭೂಮಿ. ಚಿಕ್ಕ ವಯಸ್ಸಿನಿಂದಲೇ ಸ್ವಲ್ಪ ಎಲ್ಲ ಕಲೆಗಿಳಿತ್ತು. ಹಾಗಾಗಿ ಆ ಕಲೆಗಿಳಿದ ನಾನು ನಮ್ಮಲ್ಲಿ ಪ್ರತಿ ವರ್ಷ ಜನವರಿ 26ನೇ ತಾರೀಕು ವೀರಭದ್ರೇಶ್ವರ ಜಾತ್ರೆ ಆಗುತ್ತೆ ಹುಮನಾಬಾದ್. ಅಲ್ಲಿ ಬಂದಾಗ ನಾಟಕ ಕಂಪ್ನಿಗಳು ಬರೋವಲ್ಲಿ. ನಾಟಕ ಕಂಪ್ನಿ ಬಂದಾಗೆಲ್ಲ ನಾನು ಹಿಂಗೆ ಪಾತ್ರ ಮಾಡಬೇಕು ಅಂತೇಳಿ ಆಸೆ ಬಂತು. ಆಮೇಲೆ ನಾಟಕ ಕಂಪ್ನಿ ಸೇರಿದೆ. ನಾಟಕ ಕಂಪ್ನಿ ಸೇರಿದ ಮೇಲೆ ಸಿನಿಮಾದಲ್ಲಿ ಮಾಡಬೇಕು ಅಂತ ಒಂದು ಆಸೆ ಇತ್ತು ಮನಸ್ಸಲ್ಲಿ. ಇದ್ದಾಗ ನಾನು ಇನ್ನು ಜೀವನಕ್ಕೆ ಏನು ಮಾಡಬೇಕು ಬೆಂಗಳೂರಿಗೆ ಹೋದ್ರೆ ಒಂದು ಏಕಪಾತ್ರ ಅಭಿನಯ ಆಯ್ಕೆ ಮಾಡಿಕೊಂಡೆ. ರಂಗಭೂಮಿ ಬಿಟ್ಟು ಏಕಪಾತ್ರ ಅಭಿನಯ ಆಯ್ಕೆ ಮಾಡ್ಕೊಂಡಂತ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದ ಮೇಲೆ ಮೂಲತಃ ನಾನು ನಾಟಕದಲ್ಲಿ ಬಣ್ಣ ಹಚ್ಚಿದ್ದು ಬೀದರ್ ಜಿಲ್ಲೆನೇ, ಸಿನಿಮಾದಲ್ಲಿ ಪಾತ್ರ ಮಾಡಿದ್ರು ಬೀದರ್ ಜಿಲ್ಲೆನೇ. ಅಂದರೆ ಬೀದರ್ ಜಿಲ್ಲೆ ರಂಗಭೂಮಿ ನಾನು ಸೇರಿದ್ದು ಭಾಲ್ಕಿ ತಾಲೂಕು ಖಟಕ್ ಚಿಂಚೋಳಿ. ಮತ್ತು ಸಿನಿಮಾದಲ್ಲಿ ಪ್ರಥಮ ಪಾತ್ರ ಮಾಡಿದ್ದು ಬರ, ಅನಂತ್ ನಾಗ್ ಅವ್ರದ್ದು ಬರ ಚಿತ್ರ. ಅದರಿಂದ ಪಯಣ ಶುರು ಆಯಿತು. ಶುರು ಆದಮೇಲೆ ಅಲ್ಲಿಂದ ಸುಮಾರು ಮತ್ತೆ ನಾಟಕ ಕಂಪ್ನಿಗೆ ಹೋದೆ. ಮತ್ತು
ಬರ ಫಸ್ಟ್ ಚಿತ್ರ ಪ್ರಶಸ್ತಿ ವಿಜೇತ ಚಿತ್ರ ಅದು.
ಹಾಂ, ಪ್ರಶಸ್ತಿ MS ಸತ್ಯವರು ನಿರ್ದೇಶನ ಅದು, ಬರ ಅಂಥೇಳಿ 79 80 ಇಸ್ವಿ ಬಂದೆ.
ಯಾವ ಚಿತ್ರ ಅದು? ಬರ ಬರ ಚಿತ್ರ. ಭರತ್. ಬರ ಬರ.
ಬಂದಮೇಲೆ ಹಿಂಗೆ ಇಲ್ಲಿ ಬಂದಮೇಲೆ ಹಂಗೆ ಹಿಂಗೆ ಈ ಗಾಂಧಿನಗರ ಬಂದೆ. ಇಲ್ಲಿ ಎಲ್ಲರೂ ಎಲ್ಲಿ ಡೈರೆಕ್ಟರ್ ಇದ್ದರೆ ಅವ್ರಿಗೆ ಹೋಗೋದು, ನಮಸ್ಕಾರ ಮಾಡೋದು, ಪರಿಚಯ ಮಾಡ್ಕೊಳ್ಳೋದು. ನಮ್ಮ ಕಾಶಿನಾಥ್ ಅವರು ಆಗ್ಬೋದು, ಆಮೇಲೆ ಇವರು ಸೋಮಶೇಖರ್ ಅವರು, ಸಿದ್ಲಿಂಗಯ್ಯನವರು, AT Raghu ಅವರು, ಆಮೇಲೆ ನಮ್ಮ ಸುಮಾರು ಜನ, ಸಾಯಿ ಪ್ರಕಾಶ್ ಅವರು ಆಯಿತು, GK Mudduraj ಅವರು, ಎಲ್ಲರಿಗೂ ಭೇಟಿ ಮಾಡೋದು. ಅವರು ಒಂದು ಅವಕಾಶ ಕೇಳ್ತಿದ್ರು, ಯಪ್ಪ ಏನು ಕೆಲಸ ಮಾಡ್ತೀರಿ ನೀವು? ಸರ್ ರಂಗಭೂಮಿ ನಾಟಕ. ಓ ನಾಟಕದವರು, ಓ ಏ ಒಂದು ಪಾತ್ರ ಕೊಡಿಯಪ್ಪ ಅಂತೇಳಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡು ಇಲ್ಲಿವರೆಗೂ ಜರ್ನಿ ಬಂದಿದೆ. ಇಲ್ಲಿವರೆಗೂ ಸುಮಾರು ಒಂದು 565-70 ಸಿನಿಮಾಗಳಾಗಿದೆ. ಆಮೇಲೆ ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಆಮೇಲೆ ರಾಷ್ಟ್ರ ಪ್ರಶಸ್ತಿಗೆ ಅಮಿತಾಬ್ ಬಚ್ಚನ್ ಅವರ ಸಿನಿಮಾ ಪಾ ಸಿನಿಮಾ, ಮತ್ತು ನಮ್ಮ ಗಿರೀಶ್ ಕಾಸರವಳ್ಳಿ ಅವರ ಕನಸೆಂಬ ಕುದುರೆ ನೇರಿ ಸಿನಿಮಾದ ಒಂದು ದಿಲ್ಲಿಯಲ್ಲಿ ಜಟಾಪಟಿಯಾಗಿ ಕೊನೆಗೆ ಅದು ರಾಷ್ಟ್ರ ಪ್ರಶಸ್ತಿ ಅಮಿತಾಬ್ ಬಚ್ಚನ್ ಅವರಿಗೆ ಹೋಯಿತು. ಆಮೇಲೆ ನನಗೆ ಒಂದು 2-3 ತಿಂಗಳು ಬಿಟ್ಟು ಮತ್ತು ಸ್ಪೇನಿಂದ ಬೆಸ್ಟ್ ಆ್ಯಕ್ಟರ್ ಅಂತೇಳಿ ಬಂತು. ಸುಮಾರು ಅಲ್ಲಿಂದ ಸುಮಾರು ಒಂದು ನಾಟಕಗಳು ಒಂದು 8,000 ನಾಟಕಗಳಾಗಿದೆ. ಆಮೇಲೆ ಮೌನ ಆ್ಯಕ್ಟಿಂಗ್ ಒಂದು 1000ದ ಮೇಲಾಗಿದೆ, ರಸಮಂಜರಿ 1000ದ ಮೇಲಾಗಿದೆ ನಾಟಕ ಆಯ್ತು. ಮತ್ತು ನಮ್ಮ ಗುರುರಾಜ್ ಹೊಸಕೋಟೆ ಟ್ರೂಪಲ್ಲಿದ್ದೆ ನಾನು, ಅದು ಕೂಡ ಒಂದು ಜನಪದ 1000 ಮೇಲಾಗಿದೆ.
ನಿಮಗೆ ತುಂಬ ಖುಷಿ ಕೊಟ್ಟ ಸಿನಿಮಾ ಯಾವುದು? ನೀವು ಯಾವ ಸಿನಿಮಾ ನೀವು ತುಂಬ ಖುಷಿ ಕೊಟ್ಟಿದೆ ನಿಮಗೆ ಅಂತ?
ಖುಷಿ ಕೊಟ್ಟ ಸಿನಿಮಾ ಅಂತಂದರೆ ಅದು ಹುಲಿಯ ಒಳ್ಳೆಯ ನನಗೆ ಇದು ಒಂದು ಪಾತ್ರ.
ಹುಲಿಯ, ಹಾಂ.
ಆಮೇಲೆ ಕನಸೆಂಬ ಕುದುರೆ ಗಿರೀಶ್ ಕಾಸರವಳ್ಳಿ ಅವ್ರದ್ದು ಅದು. ಆಮೇಲೆ ಲವ್ ಟ್ರೈನಿಂಗ್ ಬಿ ರಾಮಮೂರ್ತಿಯವರು ನಿರ್ದೇಶನ, ಅದು ಕತೆ ಬಂದು ನಮ್ಮ ಉಪೇಂದ್ರ ಅವ್ರದ್ದು. ಆಮೇಲೆ ಓ ಮಲ್ಲಿಗೆ, ತಮಗೆಲ್ಲ ಗೊತ್ತಿದ್ದಂಗೆ ಓ ಮಲ್ಲಿಗೆ ಒಳ್ಳೆಯ ಹೆಸರು ಕೊಡ್ತು. ಆಮೇಲೆ ಟೋಪಿವಾಲ ಆಯಿತು. ನಾನೇ ಒಂದು ಮೊನ್ನೆ ಒಂದು 2 ವರ್ಷದ ಹಿಂದೆ 90 ಬಿಡಿ ಮನೆ ನಡಿ ಅಂತೇಳಿ ಒಂದು ಸಿನಿಮಾ ಮಾಡಿದೆ ಹೀರೋ ಆಗಿ.
ಹ್ಞೂ, 90 ಬಿಡಿ ಮನೆಗೆ ನಡಿ,
ಮನೆಗೆ ನಡಿ.
ಮನೆ ಮಾಡಿ. ಓಕೆ.
ಅದು ಕೂಡ ಒಂದು 60 ದಿವಸ ಹೋಯಿತು. ಮತ್ತು ಅದರ ಒಂದು ಹಾಡು ಕೂಡ ಒಂದು 11 ಮಿಲಿಯನ್ ಆಗಿದೆ. ಜನ ತುಂಬ ಖುಷಿಪಟ್ಟಿದ್ದಾರೆ. ಆಯಿತು, ನಾನು ಒಂದು ಹೀರೋ ಮಾಡಿದ ಪಾತ್ರವನ್ನು ಇಡೀ ಕರ್ನಾಟಕ ತುಂಬ ಎಲ್ಲ ಚಿತ್ರವನ್ನು ನೋಡಿ ಒಂದು 30-40 ಜನ ಕುಡಿಯೋದು ಬಿಟ್ಟಿದ್ದಾರೆ ಸ್ವಯಂ ಅವರೇ. ಕೆಲವರಿಗೆ ನಮ್ಮ ಒಳಿತು ಮಾಡು ಮನುಷ್ಯ ಇರೋದು 3 ದಿವಸ ಅಂತೇಳಿ ಅವರು ಕಲಾವಿದರ ಜೊತೆ ಒಬ್ಬರು ಸ್ನೇಹಿತರು ಬಂದಿದ್ರಂತೆ. ಪ್ರತಿನಿತ್ಯ ಅವ್ರದ್ದು ಮಾಮೂಲಿ ಅದು ರೂಢಿಯಾಗಿತ್ತು ಅವರಿಗೆ. ಅವತ್ತು ಬಂದ ದಿನ ಈ ಕಡೆ ಟೀ ಅಂಗಡಿ, ಈ ಕಡೆ ಹೋಗೋ ಬಂದರೆ ಟೀ ಅಂಗಡಿ ಕಡೆ ಬಂದ್ರಂತೆ. ಅವರು ಏನಪ್ಪ ಈ ಕಡೆ ಬರ್ತಾಯಿದ್ದೀಯ? ನಾ ಟೀ ಕುಡಿಬೇಕು. ನೀ ಟೀ ಕುಡಿಯಲ್ವಲ್ಲ? ಇಲ್ಲ, ನಾ ಟೀ ಕುಡಿಬೇಕು. ಯಾಕೆ? ಇವತ್ತಿನಿಂದ ನಾನು ಬಿಟ್ಬಿಡ್ತೀನಿ. ಏನು ಕಾರಣ? ಬಿರಾದಾರ್ ಸಿನಿಮಾ ನೋಡಿದೆ ಬಿಟ್ಬಿಟ್ಟೆ ಅಷ್ಟೇ. ಅದು ನಮಗೆ ಖುಷಿ.
ಈ ಪೋಷಕ ನಟರಿಗೆ ಅಷ್ಟು ಆದಾಯ ಬರಲ್ಲ, ತುಂಬ ಕಷ್ಟ ಇರುತ್ತೆ ಅವಕಾಶ.
ಇಲ್ಲ ಸರ್, ಇಲ್ಲಿ ಏನಂದರೆ ನಮ್ಮ ಕಲಾವಿದರಿಗೆ ಹೇಗುತ್ತೆ, ಅದು ರಂಗಭೂಮಿ ಇರ್ಬೋದು, ಸಿನಿಮಾ ಇರ್ಬೋದು, ಧಾರಾವಾಹಿ ಇರ್ಬೋದು, ಯಾವುದೇ ಕೂಡ ಒಂದು ದಿವಸ ಕೆಲಸ ಇರುತ್ತೆ, 4 ದಿವಸ ಕೆಲಸ ಇರುತ್ತೆ, ಅದನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಅದು ನಮ್ಮ ಕಲಾವಿದರಿಗೆ ಯಾವ ಅಭ್ಯಾಸಗಳಿರಬಾರ್ದು. ಅಭ್ಯಾಸಗಳಿದ್ರೆ ಏನಾಗುತ್ತೆ ಅಂದರೆ ನಾವು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಏನಪ್ಪ ಒಂದು ವೇಳೆ ಕೆಲಸ ಇರಂದ್ರೂ ಕೂಡ ನಮ್ಮ ಸಂಸಾರಕ್ಕೆ ಏನು ಬೇಕೋ ತಂದ್ಕೊಂಡು ಹಂಗೆ ಜೀವನ ಮಾಡಿ ಹಂಗೆ ನಾವು ಜೀವನ ಮಾಡ್ಬೋದು. ಸ್ವಲ್ಪ ಅಭ್ಯಾಸಗಳಿತ್ತಂದರೆ ಕಷ್ಟ ಆಗುತ್ತೆ. ಇದು ಬೆಂಗಳೂರು ನಗರ, ಪ್ರತಿಯೊಂದು ಬಾಡಿಗೆ ಮನೆಯಲ್ಲಿ ಉಳ್ಕೊಂಡು ಪ್ರತಿಯೊಂದು ನಾವು ಮೇಂಟೆನೆನ್ಸ್ ಮಾಡೋಕೆ. ಹೀಗಾಗಿ ಜರ್ನಿ ನಾನು ಸುಮಾರು ಇಲ್ಲಿ ನಾನು ಶುರುವಾಗಿದ್ದು ಬೆಂಗಳೂರಲ್ಲಿ ಅಂದರೆ ಶಂಖನಾದ ಅಂತೇಳಿ ಉಮೇಶ್ ಕುಲಕರ್ಣಿ ಅವರು ಡೈರೆಕ್ಟ್ರು, 84ನೇ ಇಸ್ವಿ, ಅದು ತುಮಕೂರು ಜಿಲ್ಲೆ ಸಂಪಿಗೆಯಲ್ಲಿ ಮಾಡಿದ್ದೀವಿ. ಅಲ್ಲಿನಿಂದ ಇಲ್ಲಿವರೆಗೂ ನಾನು ಪಯಣ ಒಂದು 40 ವರ್ಷ ಹಾಗೆ ಜೀವನ ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ಈ ಹೊಸದಾಗಿ ಸಿನಿಮಾ ಲೈನಿಗೆ ಬರೋ ಹುಡುಗರಿಗೆ ನೀವು ಏನು ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀರಿ?
ಸರ್, ಈಗೇನಾಗಿದೆ, ಯಾರೇ ಹೊಸಬರು ಬಂದರೆ ಏನಂದರೆ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡು ಬರಬೇಕು. ಈಗ ಶಾಲೆಗಳಿದೆ ಅಥವಾ ರಂಗಭೂಮಿ ಇದೆ, ರಂಗಭೂಮಿಯಲ್ಲಿ ಒಂದು 3-4 ವರ್ಷ ಉಳಿದ್ರೆ ಸ್ವಲ್ಪ ತಿಳ್ಕೊಬೋದು. ಈಗ ಬರೋರು ಏನಾಗ್ತಾಯಿದೆ ಅಂದರೆ ಅವರಿಗೆ ಕಲಾವಿದ ಆಗಬೇಕಂತ ಆಸೆ ಇದೆ, ರೆಡಿ ಮಾಡ್ಕೊಂಡು ಬರ್ತಾಯಿಲ್ಲ. ಏನೋ ಸಿನಿಮಾಗೆ ಬರಬೇಕಂದ್ರೆ ಡ್ಯಾನ್ಸ್ ಕಲಿಬೇಕು, ಫೈಟ್ ಕಲಿಬೇಕು, ಈಜು ಕಲಿಬೇಕು, ಡೈಲಾಗು ಪ್ರತಿಯೊಂದು ಇದೆ.
ರೆಡಿ ಆಗ್ಬೇಕು, ಡೈಲಾಗು ಡೆಲಿವರಿ ಕಲಿಬೇಕು,
ಅದಕ್ಕಿಂತ ನಿರ್ದೇಶಕರು ಅದಕ್ಕೆಲ್ಲ ಇದು ಮಾಡ್ತಾರೆ. ಮತ್ತು ಸ್ವಲ್ಪ ನಾವು ತಿಳ್ಕೊಬೇಕಾದ್ರೆ ರಂಗಭೂಮಿಯಲ್ಲಿ ಕೆಲಸ ಮಾಡಬೇಕು. ಇಲ್ಲ ಈಗ ಸಾಕಷ್ಟು ಶಾಲೆಗಳಿದೆ, ಈಗ ಒಂದು ಚಲನಚಿತ್ರ ಶಾಲೆಗಳಿದೆ, ಶಾಲೆ ಕಲ್ತ್ಕೊಂಡು ಬಂದರೆ ಅದು ಸ್ವಲ್ಪ ಇದು ಮಾಡ್ಬೋದು. ಏನೂ ಇಲ್ಲದೇ ಬಂದರೆ ಇಲ್ಲಿ ಪಾತ್ರ ಮಾಡೋಕ್ಕಾಗಲ್ಲ.
ಮೇನಾಗಿ ತಾಳ್ಮೆನೇ ಇರಬೇಕು ಅವ್ರಿಗೆ.
ತಾಳ್ಮೆನೂ ಇರಬೇಕು ಪ್ರತಿಯೊಂದು. ಮತ್ತು ಇಲ್ಲಿ ಹೆಂಗಿದೆ ಅಂದರೆ ನಾನು ಕಲಾವಿದನಾಗಿ ಆಗ್ತೀನಿ ಅಂತ ಬರಬೇಕಿಲ್ಲ, ಶ್ರೀಮಂತನಾಗಿ ಬರ್ತೀನಿ ಅಂತ ಬರೋಂಗಿಲ್ಲ,
ಶ್ರೀಮಂತನಾಗ್ಲಿಕ್ಕಲ್ಲ, ಕಲಾವಿದನಾಗ್ಬೇಕು, ಬರಬೇಕು, ಸ್ಟ್ರಗಲ್ ಮಾಡಬೇಕು ಇಲ್ಲಿ ಬಂದು.
ಬರಬೇಕಿಲ್ಲ. ನಾ ಹೀರೋ ಹೌದು, ಆಮೇಲೆ ಹೀರೋ ಆಗ್ತೀನಿ ಅಂತ ಬರಬಾರ್ದಿಲ್ಲ, ಕಲಾವಿದನಾಗ್ತೀನಿ ಅಂತ ಬರಬೇಕು. ಈಗ ನೋಡಿ ಸರ್, ನನಗೆ ನಾವೇನು ನೋಡ್ಲಿಕ್ಕೆ ಅಷ್ಟು ಚೆನ್ನಾಗಿಲ್ಲ, ನಾವು ಅನುಕೂಲತೆಯೂ ಇಲ್ಲ. ನಮ್ಮದು ಬೀದರ್ ಡಿಸ್ಟ್ರಿಕ್ಕು, ಬಾಲ್ಕಿ ತಾಲೂಕು, ತೇಗಂಪುರ ಅಂತೇಳಿ ಏನೊಂದು ಆಸೆ ಇತ್ತು. ಅಲ್ಲಿ ಬರ ಚಿತ್ರದಲ್ಲಿ ನಾನು ಅನಂತ್ ನಾಗ್ ಅವ್ರನ್ನ ಪರಿಚಯ ಮಾಡಿಸ್ಕೊಂಡಾಗ ಅವ್ರನ್ನ ಕೇಳಿದ್ದೆ, ನನಗೊಂದು ಚಿಕ್ಕ ಪಾತ್ರ ಕೊಟ್ಟರು, ಪರಿಚಯ ಮಾಡಿಕೊಂಡೆ. ಸರ್ ನಿಮ್ಮ ಜೊತೆ ಬರ್ತೀವಿ, ನನಗೆ ಸಿನಿಮಾದಲ್ಲಿ ಪಾತ್ರ ಕೊಡಿಸಿ. ಇಲ್ಲಪ್ಪ ಹಾಗಾಗಲ್ಲ, ನೀನು ಬೆಂಗಳೂರಲ್ಲೇ ಉಳ್ಕೊಂಡು ನಾನು ಏನು ನಿಂಗೆ ಸಹಾಯ ಮಾಡ್ಬೋದು ಅಂತ ಅದು ಒಂದು ಆಸೆ ಕೂಡ ಇಟ್ಕೊಂಡು ನಾನು ಇಲ್ಲಿ ಬಂದೆ.
ಹಾಂ,
ದೇವ್ರು ಹೆಂಗೋ ಇಲ್ಲಿವರೆಗೂ ಸುಮಾರು ಒಂದು 565-70 ಸಿನಿಮಾ ಆಗಿದೆ.
570.
ಹಾಂ, 70 ಜೀವನ ನಡೀತಾ ಇದೆ, ಏನು ಕೊರತೆ ಇಲ್ಲ.
ತುಂಬ ಧನ್ಯವಾದಗಳು ಸರ್, thank you.
Cinema ಫೀಲ್ಡಲ್ಲಿ ತಮಗೇನು?